71ನೇ ಜಗದ್ಗುರುಗಳಾಗಿ 1800 ವರ್ಷಗಳಷ್ಟು ಇತಿಹಾಸವುಳ್ಳಂಥ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾಗಿ ನಾಡಿಗೆ ನವವಿಧದ ಸೇವೆಗಳನ್ನು ಕೊಟ್ಟು ಪುನೀತರನ್ನಾಗಿ ಮಾಡಿಸುವುದಂಥ ಪರಮಪೂಜ್ಯ ಜಗದ್ಗುರು ಮಹಾಸ್ವಾಮೀಜಿಯವರು ಸ್ಥಾಪಿಸಿದಂಥ ವಿದ್ಯಾಸಂಸ್ಥೆಗಳ ಮುಖಾಂತರ 1,70,000 ಜನ ಮಕ್ಕಳು ವಿದ್ಯೆಯನ್ನು ಕಲಿತಾ ಇದ್ದಾರೆ. ಅಂತಾರಾಷ್ಟ್ರೀಯ ಮಟ್ಟದ ವಿದ್ಯಾಸಂಸ್ಥೆಗಳನ್ನು ಈ ಭಾಗದಲ್ಲಿ ಪ್ರಾರಂಭಿಸಿ ಅವರ ನೆನಪಿನಾರ್ಥವಾಗಿ ನಾವು ಪ್ರಾರಂಭಿಸಿರ್ತಕ್ಕಂಥದ್ದು BGS Founders Day ಮತ್ತು ಅದರ ಅಂಗವಾಗಿ ಕಲ್ಚರಲ್ ಫೆಸ್ಟ್. ಇದು ನಿನ್ನೆಯಿಂದ ಪ್ರಾರಂಭವಾಗಿ 17ನೇ ವರ್ಷದ ಫೌಂಡರ್ಸ್ ಡೇ ಇಂದು ಮುಕ್ತಾಯ ಆಗಿದೆ. ನಿನ್ನೆ ಪ್ರಾರಂಭವಾಗಿ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಆಧುನಿಕ ಕಾಲದಲ್ಲಿ ಆಧುನಿಕ ವಿದ್ಯೆ ಜೊತೆಯಲ್ಲಿ ಆಧ್ಯಾತ್ಮಿಕ ವಿದ್ಯೆ ಬೇಕಾಗುತ್ತೆ. ಆಧುನಿಕತೆ ಮತ್ತು ಆಧ್ಯಾತ್ಮಿಕತೆ ಎರಡನ್ನೂ ಕೂಡ ಬೆಸೀತಕ್ಕಂಥದ್ದು ಒಂದು ಸಂಸ್ಕೃತಿ. ಆ ಒಂದು ಕಲ್ಚರಿಗೆ ಸಂಬಂಧಿಸಿದ ಕಾರ್ಯಕ್ರಮವನ್ನು ನಮ್ಮ ಸಂಸ್ಥೆಯಲ್ಲಿ ಏರ್ಪಡಿಸಿ ನಿನ್ನೆಯಿಂದ ಮಕ್ಕಳಿಗೋಸ್ಕರ ಮಾಡಿದ್ದೇವೆ. ಅದು ತುಂಬ ಚೆನ್ನಾಗಿ ಆಗಿದೆ. ಅದರ ಸದುಪಯೋಗವನ್ನು ಎಲ್ಲರೂ ಪಡ್ಕೊಳ್ಳಿ.